ನೀ ಏನು ಹೆಸರು ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ ಎ ಜಿ ಹಾಸ್ಪಿಟಲ್ ಐಸಿ ಅಲ್ಲಿ ಅದು ಇಲ್ಲಿ ಒಂದು ಪೇಶೆಂಟ್ ಬಂದ್ರೆ ಅದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದ್ರೆ ಮಂಗ್ಳೂರಲ್ಲಿ ಎಲ್ಲಿ ಇಲ್ಲ ಒಂದು ರೂಪಾಯಿ ರಾತ್ರಿ ಹೊತ್ತು ಬನ್ನಿ ಬನ್ನಿ ನೋಡಿ ಎಲ್ಲಿ ಕುಡಿದು ಕೆಳಗೆ ಬಿದ್ದು ಕೆಸರಿದ್ದಾರೆ ಸಿ ರೂಮ್ ನೋಡಿ ಹೇಗೆ ಸಿ ರೂಮ್ ಸೆಕ್ಯೂರಿಟಿ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ ಕುಡಿದು ಫುಲ್ ಟೈಟ್ ಆಗಿ ನೋಡಿ ಇದು ಡಾಕ್ಟರ್ ಹಲೋ ಹಲೋ ಬೈ ನೀವು ಡಾಕ್ಟರಾ ಡಾಕ್ಟ್ರಾ ಎಲ್ಲಿದು ಎಲ್ಲಿದ್ದು ಡಾಕ್ಟರ್ ಎ ಜೆ ಎಲ್ಲಿದು ಎಲ್ಲಿ ಹೆಸರಂತ ಹಾಸ್ಪಿಟಲ್ ನೀವು ಡಾಕ್ಟರ್ ನೋಡಿ ಕೆಸರು ಇಡೀ ಫುಲ್ ಕುಡಿದು ಬಂದಿದ್ದಾರೆ ಎ ಜೆ ಹಾಸ್ಪಿಟಲ್ ಇದು ನೋಡಿ ಮಂಗಳೂರು ಎ ಜೆ ಹಾಸ್ಪಿಟಲ್ ನೋಡಿ ಅವರು ಡಾಕ್ಟರ್ ಫುಲ್ ಕುಡಿದು ಐಸಿ ರೂಮ್ ಅಲ್ಲಿ ಪೇಷಂಟ್ ಇರುವಾಗ ಐಸಿ ರೂಮ್ ಅಲ್ಲಿ ಇದ್ದಾರೆ ಒಂದು ಬಡವರದೊಂದು ಪೇಷಂಟ್ ಒಂದು ಡಿಸ್ಕೌಂಟ್ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ ಮಾತನಾಡಲಿಕ್ಕೆ